ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಪ್ರಕಾರದ ಪ್ಲ್ಯಾನನ್ನು ನಮ್ಮ ಚೋಳೂರಿನಲ್ಲಿ ಒಬ್ಬರು ನನ್ನ ಪರಿಚಯದ ಕಸ್ಟಮರ್ ಪ್ಲ್ಯಾನ್ ಹಾಕಿಸ್ಕೊಂಡ್ರು. ಅವರು ಇದಕ್ಕಿಂತ ಮುಂಚೆ ಸಾಧಾರಣ ಒಂದು ಏಳೆಂಟು ವರ್ಷಗಳ ಹಿಂದೆ ಒಬ್ಬರ ಹತ್ರ ಹದಿನೇಳು ಇಪ್ಪತ್ತೊಂದು ಆಯ ಹಾಕಿಸ್ಕೊಂಡು ಮನೆ ಕಟ್ಟಲಿಕ್ಕೂ ಆಗದೆ, ಅದನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕೂ ಆಗದೆ, ಮೂರ್ನಾಲ್ಕು ವರ್ಷ ಆ ಮನೆಯನ್ನು ಕಟ್ಟೋಕ್ಕಾಗದೆ ಹಾಗೆ ಬಿಟ್ಟಿದ್ದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಅವರ ಅಂಗಡಿ ಹತ್ರ ಹೋದಾಗ ಹೀಗೆ ಮಾತಾಡ್ತಾ ಚರ್ಚೆ ಆಗಬೇಕಾದ್ರೆ ಆ ಪ್ಲ್ಯಾನು ಮತ್ತು ಸಮಸ್ಯೆ ಆಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿದರು. ಅನಂತರ ನಾನು ಆ ಸ್ಪಾಟ್ಗೆ ಹೋಗಿ ಪರಿಶೀಲನೆ ಮಾಡಿ ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೆ. ಅನಂತರ ಅವರು ಒಳ್ಳೆಯ ದಿನದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಆ ಪಾಯನ ಎಕ್ಸ್ಟೆನ್ಷನ್ ಮಾಡಿಕೊಂಡು ಮನೆಯನ್ನು ಕಟ್ಕೊಂಡು ಗೃಹ ಪ್ರವೇಶನೂ ಮುಗಿಸ್ಕೊಂಡ್ರು. ಈಗ ಆ ಮನೆ ದೊಡ್ಡದಾಗಿದೆ. ಎರಡು ಬೆಡ್ರೂಮು, ಹಾಲು, ಬಾತ್ರೂಮು ಎಲ್ಲ, ಕಿಚನ್ ರೂಮ್ ಸಹ ಪರಿಪೂರ್ಣವಾಗಿ ಅವ್ರ ಮನೆ ಕಟ್ಕೊಂಡು ಚೆನ್ನಾಗಿದ್ದಾರೆ. ಈಗ ಅದೇ ಮನೆಯವರು ನನ್ನ ಹತ್ರ ಮೊನ್ನೆ ಫೋನ್ ಕರೆ ಮಾಡಿ, ನಾವು ಬಾಡಿಗೆಗೆ ಕೊಡಲಿಕ್ಕೆ ಒಂದು ಮನೆ ಕಟ್ಟಬೇಕು ಅಂತ ಇದ್ದೀವಿ ಅಂತೇಳಿ ಮನೆಗೆ ಕರೆಸ್ಕೊಂಡಿದ್ರು. ಅವರ ಮನೆಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿದ ನಂತರ ಅವರ ಮನೆಯಲ್ಲಿ ಆಯದ ವಿಚಾರ ಚರ್ಚೆ ಆಯಿತು. ಚರ್ಚೆ ಆದಂಥ ಒಂದು ಸಂದರ್ಭದಲ್ಲಿ ಇಪ್ಪತ್ತೈದು ಇಂಟು ಇಪ್ಪತ್ತೈದರ ಧ್ವಜಾಯದಲ್ಲಿ ಆ ಮನೆಯನ್ನು ಪ್ಲ್ಯಾನ್ ಮಾಡಿಕೊಡಿ ಅಂತೇಳಿ ಕೇಳಿಕೊಂಡ್ರು. ಇದೇ ಶ್ರಾವಣದಲ್ಲಿ ನಾವು ಪಾಯ ತೆಗಿತೇವೆ, ಪೂಜೆ ಮಾಡ್ತೇವೆ, ಅದನ್ನು ಬಾಡಿಗೆ ಕೊಡಲಿಕ್ಕೆ ಕಟ್ತಾ ಇದ್ದೇವೆ ಅಂತ ಹೇಳಿ ಅಭಿಮಾನದಿಂದ ಕೇಳಿದರು. ಇಲ್ಲಿ ನೋಡಿ, ಬಾಡಿಗೆ ಕೊಡುವವರಿಗೂ ಸಹ ವಾಸ್ತು ಪ್ರಕಾರ ಮನೆ ಕಟ್ಕೊಂಡು ಕಟ್ಟಿಸ್ತಿದ್ದಾರೆ ಅಂತಂದರೆ ಅವ್ರಿಗೆ ಎಷ್ಟು ಅಭಿಮಾನ ವಾಸ್ತುವಿನ ಮೇಲೆ.
ಸರಿ, ಅನಂತರ ನಾನು ಇಪ್ಪತ್ತೈದು ಇಂಟು ಇಪ್ಪತ್ತೈದರ ಧ್ವಜದಲ್ಲಿ ಅವರಿಗೆ ವಾಸ್ತು ಪ್ಲ್ಯಾನ್ ಎಲ್ಲ ಮಾಡಿಕೊಟ್ಟಿದ್ದೇನೆ. ಬಹುತೇಕವಾಗಿ ಅವರು ಇನ್ನೊಂದು ಪ್ರಶ್ನೆಯನ್ನು ನನ್ನಲ್ಲಿ ಕೇಳಿದರು. ಪ್ಲ್ಯಾನೆಲ್ಲ ನೋಡಿ ಓಕೆ ಆದಮೇಲೆ ಇದರ ಮೇಲೆ ಇನ್ನೊಂದು ಸ್ಟೆಪ್ ಮನೆ ಕಟ್ಬೋದಾ ಅಂತೇಳಿ ಕೇಳಿದರು. ಹೌದು, ನೀವು ಎರಡು ಸ್ಟೆಪ್ ಬೇಕಾದರೂ ಅದೇ ಪ್ಲ್ಯಾನ್ನಲ್ಲಿ ಕಟ್ಕೋಬೋದು, ಮೂರು ಸ್ಟೆಪ್ ಬೇಕಾದರೂ ಕಟ್ಕೋಬೋದು ಅಂತೇಳಿ ಅವ್ರಿಗೆ ಸಲಹೆ ಮತ್ತು ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಪರಿಪೂರ್ಣವಾಗಿ ಆ ಕೊಟ್ಟಿರ್ತಕ್ಕಂಥ ಪ್ಲ್ಯಾನು ಪ್ರತಿಯೊಂದು ಕೊಠಡಿಗಳು ಸಹ ವಾಸ್ತು ಪ್ರಕಾರ ಬರ್ತದೆ. ಉತ್ತರ ದಿಕ್ಕಿಗೆ ಮುಖ್ಯ ಬಾಗಿಲು ಬರ್ತತೆ, ಈಶಾನ್ಯಕ್ಕೆ ದೇವರ ಮನೆ ಬರ್ತದೆ. ಪಶ್ಚಿಮದಲ್ಲಿ ಎರಡು ಬೆಡ್ರೂಮು ಮತ್ತು ಒಂದು ಕಾಮನ್ ಬಾತ್ರೂಮ್ ಎಲ್ಲರಿಗೂ ಯೂಸ್ ಆಗೋ ರೀತಿಲಿ ಕೊಟ್ಟಿದ್ದೇನೆ. ದಕ್ಷಿಣ ದಿಕ್ಕಲ್ಲಿ ಡೈನಿಂಗ್ ರೂಮ್ ಇರ್ತತೆ. ಹಾಗೆ ದೇವರ ಮನೆಯಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ವ್ಯವಸ್ಥೆ ಮಾಡ್ಕೊಂಬೋ ರೀತಿಯಲ್ಲಿ ಅವರಿಗೆ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ವಿಶೇಷವಾಗಿ ಈ ಮನೆಗೆ ಕಿಟಕಿ, ಬಾಗಿಲು, ಕಂಬಗಳನ್ನು ಸಮಸಂಖ್ಯೆಯಲ್ಲಿ ಮಾಡಿಕೊಳ್ಳಿಕ್ಕೆ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೇಲ್ಗಡೆಯ ಕೊಠಡಿಗಳು ಸಹ ಸಮಸಂಖ್ಯೆಯಲ್ಲಿ ಕಿಟಕಿ ಬಾಗಿಲುಗಳು ಬರುವಂತೆ ವ್ಯವಸ್ಥೆ ಮಾಡಿಕೊಳ್ಳಿ ಅಂತೇಳಿ ಸಲಹೆ ಕೊಟ್ಟಿದ್ದೇನೆ. ಈ ಇದಕ್ಕೆ ಎಲ್ಲ ಕಾರಣಗಳು ಅಂತಂದರೆ, ಅವರು ಮೊದಲು ಕಟ್ತಾ ಇರ್ತಕ್ಕಂಥ ಹದಿನೇಳು ಇಪ್ಪತ್ತೊಂದರ ಮನೆ ಮನೆ ಕಟ್ಟಲಿಕ್ಕಾಗದೆ ನಾಲ್ಕೈದು ವರ್ಷ ಫೌಂಡೇಶನ್ ಮಾಡಿ ಕೈ ಬಿಟ್ಟಿದ್ರು. ಏನು ಮಾಡಬೇಕಂತ ಅವ್ರಿಗೆ ಗೊತ್ತಾಗಿರಲಿಲ್ಲ. ಅನಂತರ ಅವರಿಗೆ ನಾನು ತಿಳಿಸಿದ ಪ್ಲ್ಯಾನ್ ಪ್ರಕಾರ ಮನೆ ಕಟ್ಕೊಂಡು ಪಾಸಿಟಿವ್ ಆಗಿ ಅದೇ ಮನೆಯಲ್ಲಿ ಅವರ ರಿಲೇಟಿವ್ಸ್ ಒಬ್ರದ್ದು ಮದುವೆ ಸಹ ಆಯಿತು. ಹಾಗೆ ಆ ಮನೆಯಿಂದ ಪಾಸಿಟಿವ್ ರಿಸಲ್ಟು ಜಾಸ್ತಿ ಬರಲಿಕ್ಕೆ ಹಿಡಿದ ಮೇಲೆ ನನ್ನನ್ನು ಮೊನ್ನೆ ಮನೆಗೆ ಕರೆಸ್ಕೊಂಡು ಆ ಸ್ಥಳವನ್ನು ತೋರಿಸಿ ಆಯಗಳ ವಿಚಾರಗಳ ಚರ್ಚೆ ಬಂದಾಗ ಅವರು ಇಪ್ಪತ್ತೈದು ಇಂಟು ಇಪ್ಪತ್ತೈದರ ಧ್ವಜಾಯಕ್ಕೆ ಒಪ್ಕೊಂಡ್ರು. ಆ ಪ್ರಕಾರ ಪ್ಲ್ಯಾನ್ ಮಾಡಿ ಅವರಿಗೆ ಸಲಹೆ ಕೊಟ್ಟಿದ್ದೀನಿ. ಅಂದರೆ ನಾನು ಕೊಟ್ಟಿರ್ತಕ್ಕಂಥ ರಿಸಲ್ಟು ಮಾಹಿತಿ ಪಾಸಿಟಿವ್ ಆಗಿರೋ ಕಾರಣ ಮತ್ತು ಅವರ ಕುಟುಂಬದಲ್ಲಿ ಒಬ್ಬರಿಗೆ ಎಷ್ಟೇ ನೋಡ್ತಾ ಇರೋ ಮದುವೆ ಆಗ್ತಾ ಇರಲಿಲ್ಲ. ಆ ಸಂಬಂಧಿಕರಿಗೆ ಅವರ ಜಾತಕದ ವಿಮರ್ಶೆಯ ಮೇಲೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ತಿಳಿಸಿದ ನಂತರ ಅವರಿಗೆ ಮದುವೆ ಕಾರ್ಯ ಎಲ್ಲ ಮುಗಿದು ಈಗ ಅನ್ಯೋನ್ಯವಾಗಿದ್ದಾರೆ. ಅವರಿಗೂ ಸಹ ಒಂದು ಮಗು ಇದೆ ಅಂತಕ್ಕಂಥ ಮಾಹಿತಿ ಮೊನ್ನೆ ತಿಳಿಸಿದರು.
ಹಾಗೆ ಯಾವುದೇ ಆಗಲಿ ಯಾರಿಗೇ ಆಗಲಿ ಒಳ್ಳೇದು ಮಾಡಿದಾಗ ಈ ಥರ ಪಾಸಿಟಿವ್ ರಿಸಲ್ಟ್ ಬರೋದು ಸಹಜ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.